ನಮಸ್ಕಾರ ಕರ್ನಾಟಕ. ಇವತ್ತಿನ ಈ ಒಂದು ವಿಷಯದಲ್ಲಿ ನಾನು ಒಂದು ಬಹಳ ವಿಷಾದನೀಯ ಸಂಗತಿಯನ್ನು ಹೊರತರುತ್ತಿದ್ದೇನೆ. ಏನಪ್ಪ, ಈ ನಮ್ಮ ರಾಜ್ಯದಲ್ಲಿ, ಈ ನಮ್ಮ ದೇಶದಲ್ಲಿ ಸಂವಿಧಾನದ ರೀತ್ಯವಾಗಿ ಚುನಾವಣೆಯಲ್ಲಿ ಆಯ್ಕೆಯಾಗಿರ್ತಕ್ಕಂಥ ಶಾಸಕರು, ಅದು ಕಲಬುರಗಿ ಜಿಲ್ಲೆಯ ಕಲಬುರಗಿ ಗ್ರಾಮೀಣ ಮತಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಸವರಾಜ್ ಮತ್ತಿಮೂಡ್ ಸಾಹೇಬರು ಸುಮಾರು ಒಂದು ತಿಂಗಳ ಸಮೀಪಿಸ್ತಾ ಇದೆ. ಹಾಗರ್ಗ ಕ್ರಾಸ್ ಹತ್ತಿರ ಇರುವ ಅವರ ಒಂದು ಅಧಿಕಾರದ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತರ ಇಲಾಖೆಯ ವಸತಿ ಶಾಲೆ ಅದು. ಹಿಂದೆ ನಾನು ಸುದ್ದಿ ಮಾಡಿದ್ದೆ, ಅವರು ವಿಸಿಟ್ ಮಾಡಿದ್ದು, ಅವರಿಗೆ ಆ ವ್ಯವಸ್ಥೆ ಕಂಡು ಅವರು ಸಿಟ್ಟಿಗೆ ಎದ್ದಿರ್ತಕ್ಕಂಥದ್ದು, ಕೆಂಗಣ್ಣು ಬೀರಿರ್ತಕ್ಕಂಥದ್ದು ಎಲ್ಲ ಸುದ್ದಿ ಮಾಡಾಯಿತು. ಆಗಿನ ಜಿಲ್ಲೆಯ ಅಲ್ಪಸಂಖ್ಯಾತರ ಜಿಲ್ಲಾಧಿಕಾರಿಗಳು ಕೂಡ ಬಂದಿದ್ದರು. ಆದರೆ ಇಲ್ಲಿಯವರೆಗೂ ತಪ್ಪಿಸ್ತ ಅಧಿಕಾರಿಗಳ ಮೇಲೆ ಕ್ರಮ ಇಲ್ಲ. ಅಂದರೆ ಒಬ್ಬ ಶಾಸಕರು ಹೋಗಿ ಆ ಎಲ್ಲ ತಪ್ಪುಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ತೋರಿಸಿ ಇಲ್ಲಿವರೆಗೂ ಕೂಡ ಕ್ರಮ ಆಗಿಲ್ಲ ಅಂದರೆ ಕಲಬುರಗಿ ಜಿಲ್ಲಾ ಆಡಳಿತ ಏನು ಮಾಡ್ತಾ ಇದೆ? ಇಲ್ಲಿ ಕಲಬುರಗಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ದೇಶದಲ್ಲಿಯೇ ಜನಪ್ರಿಯ ಜಿಲ್ಲಾಧಿಕಾರಿಗಳೆಂದು ಪ್ರಶಸ್ತಿ ಪಡೆದವರು ಇದ್ದರೂ ಕೂಡ ಒಬ್ಬ ಶಾಸಕರ ಒಂದು ವಿಸಿಟ್ ಮಾಡಿದ ಹೋರಾಟ ಅರಣ್ಯ ರೋದನವಾಯಿತೆ. ಯಾಕೆ ಕ್ರಮ ಆಗಲಿಲ್ಲ? ಅಥವಾ ಆ ವಸತಿ ಶಾಲೆಯಲ್ಲಿ ನಡೀತಕ್ಕಂಥ ಏನು ಅನಾಚಾರ ಇದೆ, ಅವ್ಯವಹಾರ ಇದೆ, ಅವ್ಯವಸ್ಥೆ ಇದೆ, ಇದು ಎಲ್ಲದಕ್ಕೂ ಸಂಬಂಧಿಸಿದ ಎಲ್ಲ ಅಧಿಕಾರಿಗಳಿಗೆ ಪಾಲುದಾರಕ್ಕೆ ಹೋಗುತ್ತದೆಯೇ? ನಿಷ್ಠೂರವಾಗಿ ಜನ ಕೇಳ್ತಾ ಇದ್ದಾರೆ ಇದನ್ನು. ಯಾಕಂದ್ರೆ ತಪ್ಪು ಮಾಡಿದ ವ್ಯಕ್ತಿಯ ಮೇಲೆ ಯಾವಾಗ ಕ್ರಮ ಆಗೋದಿಲ್ಲ, ಮೇಲಾಧಿಕಾರಿಗಳು ಅದನ್ನು ನೋಡೋದೇ ಇಲ್ಲ ಅಂದಾಗ ಅಲ್ಲಿಯೂ ಕೂಡ ಏನಾದರೂ ಬತ್ತಿ ಹೋಗಿದೆಯಾ? ಇದು ಸಾರ್ವಜನಿಕ ಪ್ರಶ್ನೆ ಆಗಿದೆ. ಒಬ್ಬ ಶಾಸಕರೇ, ಈಗ ಯಾರೋ ಹೋರಾಟಗಾರರು, ಯಾವುದೋ ಸಂಘಟನೆ, ಯಾರೋ ಪತ್ರಕರ್ತರು ಹೋದಾಗ ಕೆಲವರು ಪ್ರಶ್ನೆ ಮಾಡ್ತಾರೆ, ದುಡ್ಡಿಗಾಗಿ ಹೋಗಿರ್ತಾರೆ ಇವರು ಅಂತಕ್ಕಂಥ ಪ್ರಶ್ನೆಗಳು ನಾವು ಕೇಳ್ಪಟ್ಟಿದ್ದೇವೆ. ಈಗ ಏನ್ ಹೇಳ್ತೀರಿ? ಒಬ್ಬ ಶಾಸಕರು ಹೋಗಿ ಬೊಬ್ಬಿರಿದು ಚೀರಾಡಿ ಒದರಾಡಿದ್ರು ಕೂಡ ಎಕ್ಕೊಚ್ಚಿತ ಒಬ್ಬ ವಾರ್ಡನ್ ಮೇಲೆ ಕ್ರಮ ಆಗುವುದಿಲ್ಲವೆಂದರೆ ಸರ್ಕಾರ ಏನ್ ಮಾಡ್ತಾ ಇದೆ ಇಲ್ಲಿ? ಬಡವರ ಮಕ್ಕಳ ಬಾಯಿಗೆ ಮಣ್ಣು ಹಾಕ್ತಾ ಇದೆಯಾ? ಯಾವಾಗ ಅನ್ನವೇ ಕೊಡದೇ ಇರ್ತಕ್ಕಂಥ ವಸತಿ ಶಾಲೆ ವಿದ್ಯೆ ಹೇಗೆ ಕೊಟ್ಟಿತು? ನಾನು ಒಂದು 100 ಸಾರಿ ಆ ಕ್ಲಿಪ್ ಅನ್ನು ನೋಡಿದ್ದೇನೆ. ಸ್ವತಃ ಶಾಸಕರು ಆ ವಾರ್ಡನ್ಗೆ ಚಹಾ ಕುಡಿಯಯ್ಯ, ಚಹಾ ಕುಡಿಯಯ್ಯ, ಚೆನ್ನಾಗಿದ್ರೆ ಕುಡ್ತಿದ್ನಲ್ಲ, ನಾಚಿಕೆ ಆಗ್ಬೇಕು ಅವನ ಜನ್ಮಕ್ಕೆ, ಕೊನೆಗೂ ಕುಡಿಲಿಲ್ಲ. ಇಷ್ಟೆಲ್ಲ ಆದ ನಂತರ ಈ ಬಗ್ಗೆ ಕ್ರಮ ಏನಾಯಿತು ಅಂತ ಜಿಲ್ಲಾ ಅಲ್ಪಸಂಖ್ಯಾತರ ಕಲ್ಯಾಣ ಅಧಿಕಾರಿಗಳ ಕಚೇರಿಗೆ 3 ಸಾರಿ ನಾನು ಹೋಗಿದ್ದೆ. ಅಲ್ಲಿ ಜಿಲ್ಲಾ ಅಲ್ಪಸಂಖ್ಯಾತರ ಕಲ್ಯಾಣ ಅಧಿಕಾರಿ ಸಿಗಲೇ ಇಲ್ಲ. ದೃಶ್ಯಾವಳಿಗಳಲ್ಲಿ ತೋರಿಸ್ತೀನಿ ನಿಮಗೆ. ಒಳ್ಳೆಯ ಚೇಂಬರು, AC, ಒಳ್ಳೆಯ ಚೇರು, ಆ ಚೇಂಬರಲ್ಲಿ ಕುಳಿತರೆ ನಿದ್ದೆ ಬರ್ತಕ್ಕಂಥ ವಾತಾವರಣ, ಅಂಥದ್ರಲ್ಲಿ ಕೂಡ ಅಧಿಕಾರಿಗಳು ಸಿಕ್ಕಿಲ್ಲ. ಅವರೆಲ್ಲಿ ಹೋಗಿದ್ರು ನನಗೆ ಗೊತ್ತಿಲ್ಲ. ಅಲ್ಲಿ ಒಬ್ಬರು ಆಫೀಸ್ ಸೂಪರಿಂಟೆಂಡೆಂಟ್ ಅಂತ ಮೇಡಮ್ ಅವರಿದ್ರು. ನಾನು ಕೇಳಿದೆ, ಏನು ಕ್ರಮ ಆಯ್ತು ರೀ? ಇಲ್ಲ, ಕ್ರಮಕ್ಕೆ ಬರೆದಿದ್ದೀವ್ರಿ, ಒಂದು ಕಾಪಿ ಕೊಡ್ರಿ. ಆಯ್ತು ರೀ, ಅವ್ರ ಕೇಸ್ ವರ್ಕರ್ ಬೆಂಗಳೂರಿಗೆಲ್ಲ ಹೋಗಿದ್ದಾರೆ. ಆಯ್ತು ರೀ ಅಮ್ಮ, ನಂಬರ್ ತಗೋರಿ, ಒಂದು ವಾಟ್ಸಪ್ ಹಾಕಿ. ಕಡೆಗೆ ಇವತ್ತಿಗೆ 20 ದಿನ ಕಳೆದರೂ ಕೂಡ ಆ ಮೇಡಮ್ ಅವರ ಉತ್ತರ ಇಲ್ಲ. ಹೆಚ್ಚಿಗೆ ಕೇಳಿದರೆ ಸಾಹೇಬ್ರನ್ನ ಕೇಳ್ತೀವಿ. ಅರೆ, ತಪ್ಪು ಮಾಡಿ ಸಿಕ್ಕಾಕೊಂಡಿರ್ತಕ್ಕಂಥ ಸಿಬ್ಬಂದಿ ಮೇಲೆ ಕ್ರಮ ಮಾಡದೆ, ಕ್ರಮ ವಹಿಸದೇ ಇರ್ತಕ್ಕಂಥ ಎಂಥ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಅಧಿಕಾರಿಗಳ್ರಿ? ಈ ಜಿಲ್ಲೆಯಲ್ಲಿ ಬಾಳುವುದಕ್ಕೆ ಇಲ್ಲಿನ ಜನರಿಗೆ ನಾಚಿಕೆ ಉಂಟು ಮಾಡ್ತಾ ಇದೆ. ಅದಕ್ಕೆ ಈಗ ಪ್ರೆಸೆಂಟ್ ಒಬ್ಬರು ಟ್ರಾನ್ಸ್ಫರ್ ಆಗಿ ಜಿಲ್ಲಾ ಅಲ್ಪಸಂಖ್ಯಾತರ ಕಲ್ಯಾಣಾಧಿಕಾರಿಗಳಾಗಿ ಒಬ್ಬರು ಸಾಹೇಬರು ಬಂದಾರ, ಸಂಗಮನಾಥ್ ಬಿ ಅಂತ ಹೇಳಿ. ಅವರಿಗೆ ಒಂದು ಸಲ ಫೋನ್ ಹಾಯಿಸಿ ಕೇಳಿದೆ, ಸರ್ ನಾನು ಸ್ವಲ್ಪ ದಿನ ಆಯ್ತು ಬಂದು, ಅದನ್ನು ಚೆಕ್ ಮಾಡಿ ಹೇಳ್ತೀನಿ. ಇವತ್ತು ಫೋನ್ ಮಾಡಿದ್ದೆ, ನಾನು ಹೋಗಿದ್ದೆ ರೀ, ಅದು ಹಿಂದಿಂದ ಏನು ಮಾಡ್ಯಾರೋ ಗೊತ್ತಿಲ್ಲ, ಬರೆದಿದ್ದಾರಂತೆ ನನಗೆ ಗೊತ್ತಿಲ್ಲ. ಅಂದರೆ ಇವರಿಗೆ ಸಿಬ್ಬಂದಿಯವರು ಸರಿಯಾದ ಮಾಹಿತಿ ಜಿಲ್ಲಾ ಅಲ್ಪಸಂಖ್ಯಾತ ಕಲ್ಯಾಣ ಅಧಿಕಾರಿಗಳಿಗೆ ಕೊಟ್ಟಿಲ್ಲ ಅಂತ ತೋರುತ್ತೆ. ಆಮೇಲೆ ಮುಂದುವರೆದು ಹೇಳಿದ್ರು ಅವರು, ಸಂಗಮನಾಥ್ ಸಾಹೇಬರು, ನಾನೇ ವಿಸಿಟ್ ಮಾಡಿದ್ದೆ, ಮತ್ತು ಏನು ಪರಿಸ್ಥಿತಿ ಇದೆ ರೀ, ಮತ್ತು ಶಾಸಕರು ಹೋಗಿದ್ರು, ಅಷ್ಟೆಲ್ಲ ಆಗ್ಯದ, ಸುಧಾರಿಸ್ತೇನೆ. ಇಲ್ಲ ರೀ, ಅಲ್ಲಿ ಏನೇನೋ ಇದೆ, ನಾನು ಅದಕ್ಕೆ ಕ್ರಮ ಮಾಡ್ತೀನಿ, ಅದಕ್ಕೆ ರಿಪೋರ್ಟ್ ಮಾಡ್ತಾ ಇದ್ದೀನಿ.
ಸರ್, ಅದು ಹಾಗರ ಕ್ರಾಸಿಂದ MLA ಅವರು ವಿಸಿಟ್ ಮಾಡಿದ್ರಲ್ಲ, ಅಲ್ಲಿ ಇರ್ತಕ್ಕಂಥ ವಾರ್ಡನ್ ಮೇಲೆ ಏನಾದರೂ ಕ್ರಮ ಆಯ್ತಾ ಸರ್?
ಆಗ್ತಿದೆ, ಆಗ್ತಿದೆ, ಕ್ರಮ ಆಗ್ತಿದೆ.
ಅಲ್ಲ, ಇನ್ನೂ ಆಗಿಲ್ಲ.
ನಾವು ಇವಾಗ ಬಂದಿದ್ದೀವಿ. ಬೇರೆಯವ್ರು ಮೊದಲು ಇದ್ದವರು DO ಅವ್ರ ಟೈಮಲ್ಲಿ ಏನು, ಅದೇ ಅವ್ರ ಟೈಮಲ್ಲಿ ಏನಾಗಿದೆ ಗೊತ್ತಿಲ್ಲ. ನಾನು ವಿಸಿಟ್ ಮಾಡಿ ಇವಾಗ ಮಾಡ್ತಾ ಇದ್ದೀನಿ.
ಹೌದ್ರಿ, ಅಂದ್ರೆ ಅದು ಮೊದಲು ಏನಾಗಿದ್ದು ತಮಗೆ ತಿಳಿದಿಲ್ಲ?
ನನಗಂತೂ ಇಲ್ಲಿವರೆಗೆ ಗಮನಕ್ಕಿಲ್ಲ. ಕಳಿಸಿದೀವಿ ಅಂತ ಹೇಳ್ತಿದ್ದಾರೆ, ಬಟ್ ಕಳಿಸಿದ್ದು ನನಗೆ ಮಾಹಿತಿ ಇಲ್ಲ ನೋಡಿ.
ಅಂದ್ರೆ ನಿಮ್ಮ ಅಲ್ಲಿರ್ತಕ್ಕಂಥ ಕಚೇರಿಯಲ್ಲಿ ಇರ್ತಕ್ಕಂಥ ಸ್ಟಾಫ್ ತಮಗೆ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಿಲ್ಲ?
ಸಂಪೂರ್ಣ ಮಾಹಿತಿ ಅಲ್ಲ, ನಾನು ಚೆಕ್ ಮಾಡಿ ನಾನು ಮಾಡೋಣ ಅಂತ ಕೇಳಿ ಅದಕ್ಕೆ ನಾನು ವೇಟ್ ಮಾಡಿ ಇವತ್ತು ಬಂದಿದ್ವಿ, ವಿಸಿಟ್ ಮಾಡ್ತಿದ್ವಿ, ಹಂಗೆ ಮಾಡಿದ್ವಿ. ಅದ್ರ ಜೊತೆ ಏನಿದೆ ನಾವು ಕರೆಸಿ ಒಂದು ಇದು ಮಾಡಿ ಚರ್ಚೆ ಮಾಡಿ ಮಾಡ್ತೀವಿ.
ಇಲ್ಲ, ಇವತ್ತೇನಾದರೂ ಅಲ್ಲಿ ಪರಿಸ್ಥಿತಿ ಸುಧಾರ ಚೆನ್ನಾಗಿದೆ ಸರ್? ಎಲ್ಲ ಕ್ಲೀನ್ ಇದೆನಾ? ಊಟ ಚೆನ್ನಾಗಿ ಕೊಡ್ತಾರಾ ತಾವು ಹೋದಾಗ? ಹಲೋ.
ಏನು ಹೇಳಿ?
ಈಗ ನೀವು ಇವತ್ತು ವಿಸಿಟ್ ಮಾಡಿದಿರಾ ಆ ವಸತಿ ನಿಲಯಕ್ಕೆ?
ಹಾಂ.
ಈಗಿನ ಪರಿಸ್ಥಿತಿ ಏನಿದೆ ಸರ್ ತಾವು ಹೋದಾಗ?
ಹೋದಾಗ ಕೆಲವೊಂದು ಅಬ್ಸರ್ವೇಷನ್ ಮಾಡಿದೀವಿ ನಾವು.
ಹಾಂ.
ಮಾಡಿದ್ದೀವಿ.
ಅಂದ್ರೆ ಸಂಪೂರ್ಣ ಶುಚಿಯಾಗಿಲ್ಲ, ಸಂಪೂರ್ಣ ಒಳ್ಳೆ ಇದಕ್ಕೆ ಬಂದಿಲ್ಲ ಇನ್ನು.
ಇಲ್ಲ, ಅದು ನಾವು ಇಲ್ಲಿ ಮಾಡ್ತೀವಿ, ಅದು ಮಾಡ್ತೀವಿ ನಾವು, ಏನೇನಿದೆ ಮಾಡಿಕೊಡ್ತೀವಿ. ಅದು ರಿಪೋರ್ಟ್ ಹಾಕ್ಬೇಕು, ಹಾಕ್ತೀವಿ ಅವ್ರ ವಿರುದ್ಧ.
ಸರಿ sir, okay.
Okay, thank you.
ನೋಡ್ರಿ, ಬಹುಶಃ ಸಂಗಮನಾಥ್ ಅವರು ಯಂಗೆಸ್ಟ್ ಯಂಗ್ಟರ್ ಯುವ ಅಧಿಕಾರಿಗಳು. ದೇವರು ನಿಮಗೆ ಚಿಕ್ಕ ವಯಸ್ಸಿನಲ್ಲೇ ಒಂದು ಉನ್ನತ ಹುದ್ದೆಯನ್ನು ಕೊಟ್ಟಿದ್ದಾನೆ. ಮರೆಮಾಚಿ ಕ್ರಮ ತಗೊಳ್ತೀರಾ? ನಿಮಗೆ ಅಲ್ಲಿ ಏನಿತ್ತು ಅಂತ ಒಬ್ಬ ಪತ್ರಕರ್ತರಿಗೂ ಹೇಳೋದಕ್ಕೆ ಆಗುವುದಿಲ್ಲವೆಂದರೆ ನೀವು ಮುಂದೇನು ಮಾಡಿರ್ರಿ? ಏನು ಕ್ರಮ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ನಿಮಗೆ? ಆದರೆ ಒಂದು ಮಾತು ಹೇಳ್ತೀನಿ ಸಂಗಮನಾಥ್ ಸಾಹೇಬ್ರೆ, ನೀವಿನ್ನೂ ಹೊಸದಾಗಿ ಒಂದು ವಾರೇನೋ ಆಗಿರ್ಬೋದು ಬಂದು, ಒಳ್ಳೆಯವರಂತೂ ಕೇಳಿದ್ದೀನಿ. ದಯವಿಟ್ಟು ಸರ್ಕಾರ ಮತ್ತು ದೇವರು ಮೆಚ್ಚಿಸುವಂಥ ಕೆಲಸ ಮಾಡಿ. ಇವೆರಡಕ್ಕೂ ಮೀರಿ ನಿಮ್ಮ ಮನಸ್ಸಾಕ್ಷಿಯನ್ನು ಕೇಳಿ ನೀವು ಕೆಲಸ ಮಾಡಿ. ನಿಮಗೂ ಒಳ್ಳೆಯದಾಗತ್ತೆ, ಜಿಲ್ಲೆಗೂ ಒಳ್ಳೆಯದಾಗುತ್ತೆ, ನಿಮಗೂ ನಿಮ್ಮ ಮಕ್ಕಳಿಗೂ ದೇವರ ಒಂದು ಒಳ್ಳೆಯ ಕೃಪೆ ಆಗ್ತದೆ. ನೀವು ಒಳ್ಳೆಯ ಯುವ ಅಧಿಕಾರಿಗಳಿದ್ದೀರಿ. ದಯವಿಟ್ಟು ಎಲ್ಲ ಕಡೆ ಸರ್ಪ್ರೈಸ್ ವಿಸಿಟ್ ಮಾಡಿ ಬಡವರ ಮಕ್ಕಳ ಬಾಯಿಗೆ ಮಣ್ಣಾಕ್ತಕ್ಕಂಥ, ವಿದ್ಯೆಯನ್ನು ಮರೆಮಾಸ್ತಕ್ಕಂಥವರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ತೀರಿ ಅಂತಕ್ಕಂಥ ಒಂದು ಭರವಸೆಯಿಂದ ನಾನು ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ.